Hi guys, welcome back to my channel. Friend, ಇವತ್ತು ನಿಮಗೆ ಇನ್ನೊಂದು ಇನ್ನೊಂದು ರೀತಿ ಸಿಂಪಲ್ ಡಿಸೈನಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನಾನೀಗ ಸ್ಟಾರ್ಟಿಂಗ್ ಜಾಸ್ತಿ ಬಿಗಿನರ್ಸ್ಗಳಿಗೇ ತೋರಿಸ್ಕೊಡ್ತಾ ಇರೋದು. ನೋಡಿ friends, ಹೀಗೆ ಮಾಮೂಲಿ ಎರಡು ಸಲ ಲಾಕ್ ಮಾಡ್ಕೊಬಿಡಿ. ನಾನು ನಿಮಗೆಲ್ಲ ಈಗ ತೋರಿಸ್ತಾ ಇರೋ ಡಿಸೈನು ಬಿಗಿನರ್ಸ್ಗಳಿಗೆ, ಏಕೆಂದರೆ ಬಿಗಿನರ್ಸು ಈ ಸ್ಟೆಪ್ಗಳನ್ನ ಕಲ್ತ್ರೆ ಅಲ್ವಾ ಮುಂದೆ ಗ್ರ್ಯಾಂಡ್ ಡಿಸೈನ್ಗಳನ್ನೆಲ್ಲ ಕಲಿಯೋಕ್ಕಾಗೋದು. ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಸಿಂ ಸಿಂಪಲ್ ಆಗಿರೋಂಥವನ್ನೇ ಹೇಳ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಗ್ರ್ಯಾಂಡ್ ಆಗಿರೋದನ್ನು ಹೇಳ್ಕೊಡ್ತೀನಿ. ನೋಡಿ, ಈ ಸಲ ಎರಡು ಲಾಕ್ ಆದಮೇಲೆ ನೀವು ಐದು ಚೈನನ್ನು ಹಾಕ್ಕೊಳ್ಳಿ, ಇಲ್ಲ ನಾಲ್ಕು ಹಾಕ್ಕೊಳ್ಳಿ. ನಾನಿಲ್ಲಿ ಐದು ಚೈನನ್ನು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಈ ಚೈನು ಕುಚ್ಕೊಟ್ಟೋದಕ್ಕೆ ನಾನು ಮಾಮೂಲಿ ಆರೇಳೆ ಥ್ರೆಡ್ನ ತೊಗೊಂಡಿದ್ದೀನಿ. ನೋಡಿ, ಈಗ ನಾನು ಎರಡು ಪಕ್ಕ ಪಕ್ಕನೇ ಎರಡು ಸಿಂಗಲ್ ಕ್ರೋಶ ಅಂದರೆ ಲಾಕ್ನ ಹಾಕ್ತಾ ಇದ್ದೀನಿ. ಈಗ ಥ್ರೆಡ್ನ ಈ ರೀತಿ ತೊಗೊಳ್ಳೋಣ. ನೋಡಿ, ಈ ಥರ ಬೀಡ್ಸ್ನ ತೊಗೊಂಡಿದ್ದೀನಿ. ನೀವು ಚಿಕ್ಕದು ದೊಡ್ಡದು ಯಾವ್ದು ಬೇಕಾದ್ರೆ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ತೊಗೊಳ್ಳಿ, ಆದರೆ ರೌಂಡ್ ಬೀಡ್ ತೊಗೊಳ್ಳಿ, ಚೆನ್ನಾಗಿ ಕಾಣುತ್ತೆ. ನೋಡಿ, ಈ ರೀತಿ ಒಂದು ಬೀಡನ್ನ ಆ್ಯಡ್ ಮಾಡಿಬಿಟ್ಟು ಲಾಕ್ ಮಾಡ್ಕೊಳ್ತೀನಿ. ಲಾಕ್ ಮಾಡಾದಮೇಲೆ ಇದನ್ನು ಕರೆಕ್ಟಾಗಿ ಆ ಮಣಿ ನೀವು ಯಾವ ಸೈಜನ್ನು ತೊಗೊಂಡಿರ್ತೀರಿ ಆ ಸೈಜಿನ ಮಣಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ಈ ರೀತಿ ಲಾಕ್ ಮಾಡ್ಕೊಂಡಾದ್ಮೇಲೆ ಮತ್ತೆ ನಾನು ಅಲ್ಲೇ ಪಕ್ಕಕ್ಕೇ ಇನ್ನೊಂದು ಲಾಕ್ ಮಾಡ್ಕೊಳ್ತೀನಿ, ಯಾಕೆಂದರೆ ಬೀಡು ಮತ್ತು ಥ್ರೆಡ್ಡು ಚೆನ್ನಾಗಿ ಕಾಣುತ್ತೆ. ನೋಡಿ, ಮತ್ತೀಗ ಇನ್ನೊಂದು ಬೀಡ್ ಹಾಕ್ಕೊಳ್ಳೋದು, ಬೀಡನ್ನ ಲಾಕ್ ಮಾಡ್ಕೊಳ್ಳೋದು, ಮತ್ತು ಥ್ರೆಡ್ಡು ಕರೆಕ್ಟಾಗಿ ನೋಡಿಕೊಂಡು ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಪಕ್ಕ ಪಕ್ಕನೇ ಎರಡು ಲಾಕ್ ಮಾಡ್ಕೊಳ್ಳಿ. ಬೀಡು ಥ್ರೆಡ್ಡು ಬೇರೆ ಏನು ಗ್ರ್ಯಾಂಡ್ ಡಿಸೈನ್ ಮಾಡ್ತಾ ಇಲ್ಲ ಅಲ್ವಾ, ಸಿಂಪಲ್ ಅಲ್ವಾ, ಅದಕ್ಕೆ ಈ ಥರ ಎರಡು ಸಲ ಲಾಕ್ ಮಾಡಿಕೊಂಡ್ರೆ ಸ್ವಲ್ಪ ಥ್ರೆಡ್ಡು ಹೈಲೈಟಾಗಿ ಕಾಣುತ್ತೆ ಅಂತ ಅಷ್ಟೇ. ಸ್ಯಾರಿಗೆ ಪಲ್ಲುಗಂತೂ ಹಾಕಿದಾಗ ತುಂಬ ಗ್ರ್ಯಾಂಡಾಗಿ ಕಾಣುತ್ತಿದ್ದು ಸೀರೆ. ವರ್ಕು ತುಂಬ ಡಿಸೈನು ತುಂಬ ಚೆನ್ನಾಗಿ ಕಾಣುತ್ತೆ ಪಲ್ಲುಗೆ ಪೂರ್ತಿ ನಾವು ಹಾಕ್ಬಿಟ್ಟು ಕುಚ್ಚು ಹಾಕಿದಾಗ. ಸಿಂಪಲ್ ಆಗಿದ್ರು ಎಷ್ಟು ಲುಕ್ ಕೊಡ್ತಾ ಇದೆ ಅನ್ನೋ ರೀತಿ ಇರುತ್ತೆ. ನೋಡಿ ಈ ರೀತಿ ನೋಡಿ ಈ ರೀತಿ ಹಾಕೊಂಡಾದ್ಮೇಲೆ ಮೂರು ಬೀಡ್ ಹಾಕಿದ್ದೀನಿ. ನೀವು ಬೇಕು ಅಂದರೆ ನಾಲ್ಕು ಬೀಡನ್ನು ಹಾಕೋಬೋದು. ಚಿಕ್ಕ ಚಿಕ್ಕದಾಗಿ ತೊಗೊಂಡ್ರೆ ನಾಲ್ಕು ಹಾಕೊಳ್ಳಿ, ಚೆನ್ನಾಗಿ ಕಾಣುತ್ತೆ. ನಾನಿಲ್ಲಿ ಮೂರು ಹಾಕ್ಕೊಳ್ತಾ ಇದ್ದೀನಿ. ಮತ್ತೆ ಚೈನ್ ಹಾಕೊಳ್ಳಿ, ಮತ್ತೆ ಐದು ಚೈನ್ ಹಾಕ್ಬಿಟ್ಟು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. friends, ಇಷ್ಟ ಆದರೆ ನಾನು ಹೇಳ್ಕೊಡ್ತಾ ಇರೋದೆಲ್ಲ ಇಷ್ಟ ಆಗ್ತಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನಿಮ್ಮ ಮನೇಲಿ ಯಾರಾದರೂ ಕಲಿಬೇಕು ಅಂತ ಅಂದ್ಕೊಂಡಿದ್ದವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ friends, ಅವರೂ ಕಲ್ತ್ಕೊಳ್ಳಿ ನಿಮ್ಮ ಥರನೇ. ನೋಡಿ, ಈ ರೀತಿ ಚೈನ್ ಆದಮೇಲೆ ಮತ್ತೆ ನಾವು ಬೀಡನ್ನ ಆ್ಯಡ್ ಮಾಡಬೇಕು.
ನೋಡಿ, ಈ ರೀತಿ ಬೀಡ್ ಹಾಕಬೇಕು, ಲಾಕ್ ಮಾಡಬೇಕು, ಮತ್ತು ಬಟ್ಟೆಗೆ ಎರಡು ಸಲ ಲಾಕ್ ಮಾಡಬೇಕು. ಒಂದೇ ಸಲ ಮಾಡಿದ್ರೂ ಆಗುತ್ತೆ friends, ಆದರೆ ಹೇಳೋದ್ನಲ್ಲ ನಾನು, ಒಂದು ಬೀಡು ಥ್ರೆಡ್ಡು ಒಂದು ಬೀಡು ಥ್ರೆಡ್ಡು ಬರುತ್ತಲ್ವಾ, ನೋಡೋಕ್ಕೆ ಲುಕ್ಕು ಚೆನ್ನ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಎರಡು ಸಲ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ದಪ್ಪಾಗಿ ಕಾಣುತ್ತಲ್ವ ಥ್ರೆಡ್ಡು, ಆಗ ಚೆನ್ನಾಗಿ ಕಾಣುತ್ತೆ. ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಹಾಕೋಬೋದು. ಮಾಮೂಲಿ ನಾವು ಒಂದು ಬೀಡು ಕುಚ್ಚು ಹಾಕ್ತಿದ್ವಿ ಅಲ್ವಾ, ಅದು ಬೇರೆ ಲುಕ್ ಬರುತ್ತೆ, ಇದೇ ಬೇರೆ ಲುಕ್ ಬರುತ್ತೆ. ಸ್ಯಾರಿಗೆ ಹಾಕಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಸ್ಯಾರಿಗೆ ಹಾಕಿ ನೋಡಿ. ಕಲಿಯುವಾಗ ಬಿಗಿನರ್ಸ್ಗಳು ನಿಮ್ಮ ಸೀರೆಗೆ ನೀವು ಹಾಕೊಂಡು ಕಲಿಬೇಕಲ್ವಾ, ಆಗ ಈ ಥರ ಸಿಂಪಲ್ ಸಿಂಪಲ್ಗಳೆಲ್ಲ ಕಲ್ತ್ಕೊಳ್ಳಿ. ನಾನು ನಿಮಗೋಸ್ಕರನೇ ಸಿಂಪಲ್ ಡಿಸೈನ್ನ ತೋರಿಸ್ತಾ ಇರೋದು. ಬಿಗಿನರ್ಸ್ಗಳು ಕಲ್ತ್ಕೊಳ್ಳುವಾಗ ತುಂಬ ಈಸಿ ಆಗಲಿ. ಡೈರೆಕ್ಟ್ ದೊಡ್ಡ ದೊಡ್ಡ ಡಿಸೈನ್ನ ತೋರಿಸಿದ್ರೆ ಅವ್ರಿಗೆ ಇನ್ನೂ ಕೈ ಕೂತಿರಲ್ಲ ಅಲ್ವಾ, ಸ್ವಲ್ಪ ಕಷ್ಟ ಆಗುತ್ತೆ ಅಂತ ತೋರಿಸ್ಕೊಡ್ತಿರೋದು. ಕ್ರೋಶೆ ಚೆನ್ನಾಗಿ ಕಲ್ತವ್ರಂತೂ friends ಈ ಡಿಸೈನ್ನ ಅರ್ಧ ಗಂಟೆಲೇ ಹಾಕಿ ಮುಗಿಸ್ಕೊಬಿಡ್ಬೋದು ಸ್ಯಾರಿಗೆ. ನೀವು ಬಿಗಿನರ್ಸ್ಗಳು ಈ ಬೇ ಬೀಡ್ ಆ್ಯಡ್ ಮಾಡೋಕ್ಕೆ ಸ್ವಲ್ಪ ನಿಮಗೆ ಟೈಮ್ ತಗೊಳುತ್ತೆ, ಏಕೆಂದರೆ ಆಗಿನೂ ಕಲಿತಾ ಇರ್ತೀರಲ್ವ, ಬೀಡ್ ಹಾಕೋದು ಮತ್ತೆ ತಗೋಬೇಕು. ಈಗ ನಾವು ಒಂದೇ ಸಲ ಮೂರು ಬೀಡನ್ನ ಹಾಕೊಂಡು ಹಾಕ್ತಾಯಿದ್ದೀನಿ, ನಿಮಗೆ ಹಾಗಾಗೋದಿಲ್ಲ ಅಲ್ವಾ ಕಲಿಯೋರಿಗೆ. ಒಂದೊಂದೇ ಬೀಡ್ ತಗೋಬೇಕು, ಮತ್ತೆ ಸೇರಿಸ್ಬೇಕು, ಈ ರೀತಿ ಮಾಡ್ತೀರಿ, ಹಂಗಾಗಿ ಟೈಮ್ ಹಿಡಿಯುತ್ತೆ. ಏನಾಗೋದಿಲ್ಲ, ನಾವು ನಿಮ್ಮಂಗೆ ಆ ಥರ ಎಲ್ಲ ಮಾಡಿನೇ ಈಗ ನೀಟಾಗಿ ಹಾಕೋದು ಕಲ್ತಿರೋದಲ್ವ, ನೀವೇನು ಹಾಗೆ ಕಲಿತೀರಿ. ನಿಧಾನ ಆದರೂ ಪರವಾಗಿಲ್ಲ, ಕಲೀರಿ, ನೀಟಾಗಿ ಕಲೀರಿ. ಹೊರಗಡೆ ಎಲ್ಲೂ ಹೋಗೋಕ್ಕಾಗಲ್ಲ ಅಂದಾಗ ಆರಾಮಾಗಿ ಈ ಥರ ಮನೇಲೇ ಕುತ್ಕೊಂಡು ಕಲ್ತ್ಕೊಂಡು ನಮ್ಮ ಸ್ಯಾರಿಗೂ ಹಾಕೋಬೋದು, ಬೇರೆಯವ್ರಿಗೂ ಹಾಕೊಡ್ಬೋದು. ನಮ್ಮ ಸ್ಯಾರಿಗೆ ಹಾಕೊಳ್ಳೋದ್ರಿಂದ ನಾವು ನಮಗೆ ದುಡ್ಡು ಸೇವ್ ಮಾಡ್ಕೊಂಡಂಗಾಗುತ್ತೆ, ಬೇರೆಯವ್ರಿಗೆ ಹಾಕೊಡೋದ್ರಿಂದ ನಮಗೆ ದುಡ್ಡು ಬಂದಂಗಾಗುತ್ತೆ ಅಲ್ವಾ. ಇವಕ್ಕೆ ಏನು ಜಾಸ್ತಿ ಇನ್ವೆಸ್ಟ್ ಮಾಡೋಂಗಿಲ್ಲ, ಏನಿಲ್ಲ, ಕಮ್ಮಿ ಅಮೌಂಟಲ್ಲೇ ನಾವು ಇದನ್ನು ಮಾಡ್ಕೊಂಡು ಹೋಗ್ಬೋದು. ಆರಾಮಾಗಿ ಕಲ್ತ್ಕೊಂಡು ಹೊರಗಡೆ ಎಲ್ಲೂ ಹೋಗ್ದಂಗೆ ಇಲ್ಲೇ ಮನೇಲೇ ಮಾಡ್ಕೊಳ್ಳಿ. ನಮಗೆ ಯಾರು ಕೊಡೋರಿಲ್ಲ ಅನ್ಕೋಬೇಡಿ, ಟೈಲರ್ಸ್ಗಳನ್ನ ನೀವು ಪರಿಚಯ ಮಾಡ್ಕೊಳ್ಳಿ. ಈ ಥರ ನಾನು ಹಾಕ್ತೀನಿ, ಸೀರೆ ಕುಚ್ಚೆಲ್ಲ ಹಾಕ್ತೀನಿ ಅಂತ ನೀವು ಹಾಕಿರೋ ಫೋಟೋಗಳನ್ನ ತೋರಿಸಿ. ಇಲ್ಲಾಂದರೆ ಕ್ಯಾಟ್ಲಾಕ್ ಇರುತ್ತಲ್ವ, ಕ್ಯಾಟ್ಲಾಕು ನಾನು ಹೇಳಿದ್ದೀನಲ್ವ ಕಲಿಯುವಾಗ ಈ ಥರ ಕ್ಯಾಟ್ಲಾಕ್ಗಳನ್ನ ಮಾಡ್ಕೊಂಡು ಇಟ್ಕೊಳ್ಳಿ, ನೀವು ಕಲ್ತ ಮೇಲೆ ತೋರ್ಸೋಕ್ಕಾಗುತ್ತೆ ಅಂತ. ಆ ಥರ ಮಾಡಿಕೊಂಡು ನೀವು ತೋರಿಸಿ. ಇಲ್ಲಾಂದರೆ ನಿಮ್ಮ ಮೊಬೈಲಲ್ಲೇ ಫೋಟೋ ನೋಡಿ ಈ ಥರ ಡಿಸೈನ್ ಎಲ್ಲ ನಾನೇ ಹಾಕಿರೋದು ಅಂತ ತೋರಿಸಿ, ಅವ್ರು ವಾಟ್ಸಪ್ ಕಳಿಸಿ ಈ ಥರ ಡಿಸೈನ್ ಹಾಕ್ತೀನಿ, ಯಾರಾದರೂ ಕೇಳಿದ್ರೆ ಈ ಥರ ಈ ಡಿಸೈನ್ಗಳನ್ನ ತೋರಿಸಿ ಆರ್ಡ್ರ್ ತೊಗೊಳ್ಳಿ, ನಮಗೆ ಕೊಡಿ ಅಂತ ಹೇಳಿ. ನಿಮ್ಮ ರೈಟ್ ಏನಿದೆ ನೀವು ಹೇಳಿ, ಅವ್ರ ರೈಟಿಗೆ ಅವ್ರು ಕೊಡ್ಕೋತಾರೆ.
ಹೊರಗಡೆ ಕಳಿಸಲ್ಲ ಅಂದರೆ ಆರಾಮಾಗಿ ಇದನ್ನೆಲ್ಲ ಮನೇಲೇ ಮಾಡ್ಕೋಬೋದು. ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗೂ ತೋರಿಸಿ, ಅವರು ಕೊಡ್ತಾರೆ. ಇದು ಹೊರಗಡೆ ಅಲ್ಲೆಲ್ಲ ಹೋಗಿ ಕೊಡೋ ಬದಲು ಇಲ್ಲೇ ಕೊಡೋಣ ಅಂತೇಳಿ. ನೋಡಿ, ಫೈನಲ್ಲು ಈ ರೀತಿ ಚೈನಿಗೆ ಮುಗಿಸ್ಕೊಳ್ತಿದ್ದೀನಿ. ನೋಡಿ, ಪೂರ್ತಿ ಇದೆ, ಪೂರ್ತಿ ಸ್ಯಾರಿಗೆ ಇದೇ ಥರ ಹಾಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ಗೋಲ್ಡೇ ಆಗಿರೋದ್ರಿಂದ ಹೈಲೈಟಾಗಿ ಕಾಣಿಸ್ತಿಲ್ಲ, ಆದರೆ ಸ್ಯಾರಿ ಮೇಲೆ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಎರಡು ಚೈನ್ ಹಾಕೋಬಿಟ್ಟು ನೋಡಿ ಈ ಥರ ಬಂದಿದೆ. ಇದಕ್ಕೆ ಕುಚ್ಚನ್ನ ಕಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಕುಚ್ಚು ಕಟ್ಟಿ ತೋರಿಸ್ತೀನಿ ನಿಮಗೆ. ನೋಡಿ friends, ಫೈನಲ್ ಲುಕ್ಕು ಈ ರೀತಿ ಬಂದಿದೆ. ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಸ್ಯಾರಿಗಳಿಗೆ ಇದೇ ರೀತಿ ಹಾಕೊಂಡು ನೋಡಿ, ತುಂಬ ಚೆನ್ನಾಗಿ ಕಾಣುತ್ತೆ.